ಆರಾಧ್ಯ ಗುರುವನ್ನ, ಕ್ಷೇತ್ರಾಧಿಪತಿಯಾಗಿರ್ತಕ್ಕಂಥ ಶಿವಲಿಂಗೇಶ್ವರರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, 24ನೇ ವರ್ಷದ ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಹಿರಿಯರು, ಅನುಭಾವಿಗಳು, ಪುರಾಣ ಪ್ರವಚನಕಾರರು ಆಗಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಮಠಾಧ್ಯಕ್ಷರಾಗಿರ್ತಕ್ಕಂಥ ಸರಳ ಜೀವಿಗಳು, ಎಲ್ಲರೊಡನೆ ಸರಳರವಾಗಿ ಇರ್ತಕ್ಕಂಥ ಪೂಜ್ಯರು ಯಾರಾದರೂ ಇದ್ರ ಅದು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಕುಮಾರ ಮಹಾಸ್ವಾಮಿಗಳು ಶಿವಲಿಂಗೇಶ್ವರ ಮತ್ತು ಹುಲಿಕಟ್ಟಿ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಉಗುರುಗೋಳದ ಪೂಜ್ಯರಲ್ಲಿ ಹಾಗೂ ಹೊಸೂರಿನ ಪೂಜ್ಯರಲ್ಲಿ, ಗೋಕಾಕದ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಮಹಾಜನಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಈಗ 10 ಆಗೈತ್ರಿ ಟೈಮ್. 10 ಆಗಿ 11ರ ಸಮೀಪ ಆಗಾಕ ಬಂದದ. 11 ಆದ್ಮೇಲೆ ಇನ್ನೊಂದು ಯಾಕಂತ, ಹೌದಲ್ಲ? ಸಮಯ ಭಾಳ ಆಗ್ತಾ ಬಂದಿದೆ. ನಾ ಏನು ಭಾಳ ಹೊತ್ತು ಮಾತಾಡೋದಿಲ್ಲ, ಅಷ್ಟ ಒಂದ್ 2 ತಾಸು ಮಾತಾಡಿ ಮತ್ತೆ ಮುಂದಿನವ್ರಿಗೆ ಅವಕಾಶ ಮಾಡಿಕೊಡ್ಬೇಕಂತ ಮಾಡೀನಿ. ಮತ್ ನೀವೇನು ಹಂಗೆ ತಿಳ್ಕೊಬೇಡ್ರಿ. 5 ನಿಮಿಷನಾಗ ಮಾತಾಡಿ ಮುಂದಿನವ್ರಿಗೆ ಅವಕಾಶ ಮಾಡಿಕೊಡ್ತೀನಿ. ಒಂದು ಸಲ ನಾ ಲಘು ಮುಗಿಸ್ಬೇಕಾದ್ರೆ ನೀವೆಲ್ಲ ಏನ್ ಮಾಡ್ಬೇಕ್ರಿ ಅಂದ್ರ, ಶಿವಲಿಂಗಪ್ಪ ಕೇಳುವಂಗ ಒಂದು ಸಲ ಎಲ್ಲರೂ ಜೋರಾಗಿ ಜೈಘೋಷ ಮಾಡ್ಬೇಕು. ಸುಮ್ ಕುಂದ್ರಬೇಡ್ರಿ. ತಾಯಂದಿರಾಗ್ಲಿ, ಯಜಮಾನರಾಗ್ಲಿ, ಎಲ್ಲರೂ ಶಿವಲಿಂಗಪ್ಪನ ನೀವು ನೆನೆಸಿದ್ರಪ್ಪ ಅಂತಂದ್ರೆ ಶಿವಲಿಂಗಪ್ಪ ಯಾವತ್ತೂ ನಿಮ್ಮನ್ನು ಕೈ ಬಿಡೋದು. ಶಿವಲಿಂಗಪ್ಪ ಯಾವ ರೂಪದೊಳಗೆ ಬಂದು ನಿಮಗೆ ಆಶೀರ್ವಾದ ಮಾಡ್ತಾನ ಅನ್ನೋದು ಗೊತ್ತಾಗೋದು. ಅದಕ್ಕೆ ಒಂದು ಸಲ ಎಲ್ಲರೂ ಜೋರಾಗಿ ಜಯಘೋಷ ಮಾಡ್ತಾರೆ. ಸಾಂಬ ಜೈ ನಮ. ನೀವು ಸುಮ್ಮಿರಿ, ತಾಯಂದ್ರ ಅಷ್ಟ ಅನ್ಲಿ. ಶ್ರೀ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕೆ. ನೀವು ಹುಡುಗರು ಸುಮ್ಮಿರ್ರಿ, ಹಿಂದಿನ. ಶ್ರೀ ಶಿವಲಿಂಗೇಶ್ವರ ಮಹಾರಾಜ್ ಕೆ. ಹಾ, ಎಲ್ಲಾರು ಇಲ್ಲೇ ಅದ್ರ ಅದಲ್ಲ. ನಿಮ್ಮ ಶರೀರ ಇದ್ರೆ ಮಾತ್ರ ಸಾಲದು.
ನಿಮ್ಮ ಶರೀರದ ಜೊತೆಗೆ ನಿಮ್ಮ ಮನಸ್ಸು ಕೂಡ ಇಲ್ಲಿ ಇತ್ತಪ್ಪ ಅಂತಂದ್ರ ನಾವು ಹೇಳಿದ್ದು ನಿಮಗ್ ಕಿವಿ ಒಳಗೆ ಹೋಗ್ತತಿ, ತಲೆ ಒಳಗೆ ಹೋಗ್ತತಿ. ನೀವು ಇಲ್ಲೇ ಕುಂತ್ಕೊಂಡು, ನೀವು ಮಾತ್ರ ಇಲ್ಲೇ ಇದ್ದುಕೊಂಡು ನಿಮ್ಮ ಒಳಗಿರ್ತಕ್ಕಂಥ ಮನಸ್ಸು ಎಲ್ಲೆಲ್ಲೂ ಹೋಗಿತ್ತಪ್ಪ ಅಂತಂದ್ರ ನಾವು ಏನ್ ಹೇಳಿದ್ದು ವ್ಯರ್ಥ ಆಗ್ತದೆ. ಯಾರು ಇಲ್ಲೇ ಕುಂತಿರ್ತೀರಿ, ಯಾರ ಮನಸ್ಸು ಮನೆಗೆ ಹೋಗಿರ್ತೈತಿ. ಮನ್ಯಾಗ ತಾಯಿ ಅಂದ್ರ ಹಾಲು ಕುದಿಸಾಕ ಇಟ್ಟು ಬಂದನಿ, ಹಾಲು ಏನಾತು ಏನೋ, ಮಕ್ಳು ಏನ್ ಮಲಗ್ಯಾವೋ ಏನ್ ಮಾಡ್ಯಾವೋ, ನೀವು ಆ ಎತ್ತು ಕಟ್ಟಬೇಕು, ಎತ್ತಿಗೆ ಮೇವು ಹಾಕ್ಬೇಕಂತೇಳಿ ಇಲ್ಲಿ ಕುಂತ್ಕೊಂಡ ವಿಚಾರ ಮಾಡ್ತಿರ್ತೀರಿ. ಆದ್ರ ನಾವು ಇಲ್ಲಿ ಎದಕ್ಕಾಗಿ ಬಂದೀವಂದ್ರ ಮನಸ್ಸು ಮತ್ತು ದೇಹವನ್ನ ಇಲ್ಲೇ ಇಟ್ಟಿವಪ್ಪ ಅಂತಂದ್ರ ಶಿವಲಿಂಗಪ್ಪನ ಸ್ಥಾನದೊಳಗ ನಮಗ್ ಶಿವಲಿಂಗಪ್ಪ ಆಶೀರ್ವಾದ ಮಾಡ್ತಾನ, ಶಿವಲಿಂಗಪ್ಪ ಆಶೀರ್ವಾದ ಮಾಡ್ತಾನ. ಮೈಲಾರ ಬಸವಲಿಂಗ ಶರಣರು ಒಂದ್ ಕಡೆ ಹೇಳ್ತಾರೆ, ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯ. ಮೈಲಾರ ಬಸವಲಿಂಗ ಶರಣರು ಒಬ್ಬ ಮಹಾತ್ಮ, ಒಬ್ಬ ಸಂತ, ಒಬ್ಬ ಶಿವಯೋಗಿ, ಒಬ್ಬ ಗುರು ಮನಸ್ಸು ಮಾಡಿ ಒಲಿದು ಆ ಜಾಗದೊಳಗೆ ಅಡ್ಡಾಡಿ ಬಿಟ್ಟಪ್ಪ ಅಂತಂದ್ರ ಆ ಜಾಗ ಎಲ್ಲ ಕ್ಷೇತ್ರ ಆಕೈತಿ. ಉದಾಹರಣೆ ಯಾವ್ದಪ್ಪ ಅಂತಂದ್ರ ಹುಲಿಕಟ್ಟಿ ಶಿವಲಿಂಗೇಶ್ವರ ಮಠ ಅನ್ನೋದರಲ್ಲಿ ಎರಡು ಮಾತು. ಶಿವಲಿಂಗೇಶ್ವರ ಮಠ ಇಲ್ಲಿ ಸ್ಥಾಪನೆ ಆಗ್ಬೇಕಾದ್ರ ಕುಮಾರಸ್ವಾಮಿಗಳು ಬಂದು ಇಲ್ಲಿ ಅನುಷ್ಠಾನ ಮಾಡ್ತಾರ ಒಂದು ಗವಿ ಒಳಗ. ಈ ಮಠ, ಈ ಜಾಗ ಏನಾಗಿತ್ತಪ್ಪ ಅಂತಂದ್ರ ಮೊದಲು ಸುಡಗಾಡಾಗಿತ್ತು. ಸುಡಗಾಡನ್ನ ಪರಿವರ್ತನೆ ಮಾಡಿ ಕ್ಷೇತ್ರವನ್ನಾಗಿ ಮಾಡಿದವರು ಯಾರಾದ್ರೂ ಇದ್ರ ನಮ್ಮ ಕುಮಾರಸ್ವಾಮಿಗಳು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಮೈಲಾರ ಬಸವಲಿಂಗ ಶರಣರು ಹೇಳಿದ್ರು, ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆ. 24 ವರ್ಷದ ಹಿಂದೆ ಬಂದು ನೋಡಿದ್ರೆ ಇಲ್ಲಿ ಆ ಬರಾಕ್ ಹೆದರ್ತಿತ್ತು ಜನ, ಹೌದಲ್ರಿ? 24 ವರ್ಷ ಕಳಿಬೇಕಾದ್ರ ಕುಮಾರಸ್ವಾಮಿಗಳು ಶ್ರಮ ಎಷ್ಟೈತೆ ಅನ್ನೋದಕ್ಕೆ ನಾವ ನೋಡ್ಬೇಕು. ಇವತ್ತು ಎರಡು ಕಣ್ಣು ಸಾಲಂಗಿಲ್ಲ. ಇವತ್ತು ಕುಮಾರಸ್ವಾಮಿಗಳಿಗೆ ಶಿವಲಿಂಗಪ್ಪನ ಆಶೀರ್ವಾದ ಆಗೈತಿ.
ಶಿವಲಿಂಗಪ್ಪನ ಆಶೀರ್ವಾದ ಕುಮಾರಸ್ವಾಮಿಗಳಿಗೆ ಆಗೈತಿ. ಕುಮಾರಸ್ವಾಮಿಗಳ ಆಶೀರ್ವಾದ ಯಾರಿಗೆ ಆಗೈತಪ್ಪ ಅಂತಂದ್ರೆ ಹುಲಿಕಟ್ಟಿ ಸದ್ಭಕ್ತರ ಜೊತೆಗೆ ಸುತ್ತಮುತ್ತಲಿನ ಗ್ರಾಮದ ಎಲ್ಲಾ ಸದ್ಭಕ್ತರಿಗೆ ಕುಮಾರಸ್ವಾಮಿಗಳ ಆಶೀರ್ವಾದ ಆಗೈತಿ ಅಂತೇಳಿ ಇಷ್ಟೆಲ್ಲ ಕಾರ್ಯಕ್ರಮ ನಡೆದಾವ. ಅದು ಯಾರ ಶಕ್ತಿಯಪ್ಪ ಅಂತಂದ್ರೆ ಒಂದು ಗುರುವಿನ ಶಕ್ತಿ, ಒಂದು ತಪಸ್ಸಿನ ಶಕ್ತಿ. ಗುರುವನ್ನ ನಾವು ನೆನೆಸಿದವಪ್ಪ ಅಂತಂದ್ರೆ ಗುರು ಯಾವತ್ತೂ ನಮ್ಮನ್ನ ಕೈ ಬಿಡುದಿಲ್ಲ. ಸಂತ ತುಕಾರಾಮನ ಹೆಸರು ನೀವು ಕೇಳಿರ್ಬೋದು. ಸಂತ ತುಕಾರಾಮ ಲಗ್ನ ಆಗಿತ್ತು, ಹೆಂಡ್ರು ಇದ್ರು, ಮಕ್ಕಳಾಗಿದ್ದು. ಅವ್ ಮನಿ ಕಡೆ ಒಟ್ಟ ಲಕ್ಷ ಕೊಡ್ತಿದ್ದಿಲ್ಲ, ಹೆಂಡ್ರಂತಿದ್ದಿಲ್ಲ, ಮಕ್ಕಳಂತಿದ್ದಿಲ್ಲ. ಏನಂತಿದ್ದಪ್ಪ ಅಂತಂದ್ರೆ ಪಾಂಡುರಂಗ ವಿಠ್ಠಲ, ಪಾಂಡುರಂಗ ವಿಠ್ಠಲ, ಬರೇ ಕುಂತ್ರು ಪಾಂಡುರಂಗ ವಿಠ್ಠಲ, ನಿಂತ್ರು ಪಾಂಡುರಂಗ ವಿಠ್ಠಲ. ಒಟ್ಟ ಅವನ ಧ್ಯಾನ ಯಾವ್ದಾಗಿತ್ತಪ್ಪ ಅಂತಂದ್ರ ಮನಿಗೆ ತಂದ್ ಹಾಕ್ಬೇಕನ್ನೋದಿದ್ದಿಲ್ಲ, ಮಕ್ಕಳನ್ನ ನೋಡ್ಬೇಕನ್ನೋದಿದ್ದಿಲ್ಲ, ಹೆಂಡತಿಗ್ ತದ ಕೊಡ್ಬೇಕನ್ನೋದಿದ್ದಿದ್ದಿಲ್ಲ. ಅವ ಏನ್ ಮಾಡ್ತಿದ್ದಪ್ಪ ಅಂತಂದ್ರ ಬರೇ ಪಾಂಡುರಂಗ ವಿಠ್ಠಲನ ಧ್ಯಾನ ಮಾಡ್ತಿದ್ದ. ಧ್ಯಾನ ಮಾಡ್ಕೊಂತ ಇದ್ದ. ಮನಿ ಒಳಗ ತಿನ್ನಾಕ ಏನೂ ಇದ್ದಿದ್ದಿಲ್ಲ, ಬಡತನ ಇತ್ತು. ಒಂದ್ ದಿವಸ ತುಕಾರಾಮನ ಮಗ ಒಬ್ಬ ಸಾವ್ಕಾರನ ಮಗ ಕೂಡ್ಕೊಂಡು ಆಟ ಆಡಕತ್ತಿದ್ರಂತ. ಆಟ ಆಡುವಂತ ಸಮಯದೊಳಗ ಆ ಸಾವ್ಕಾರನ ಮಗ ತುಕಾರಾಮನ ಮಗಗೆ ಹೇಳಿ, ಇಲ್ಲ ನನಗೆ ಹೊಟ್ಟೆ ಹಸ್ತತಿ, ಹಾಲು ಕುಡಿದು ಬರ್ತನಂತೇಳಿ ಮನಿಗೆ ಓಡಿ ಹೊಕ್ಕಾನ. ತುಕಾರಾಮನ ಮಗನೂ ಕೂಡ ಮನಿಗೆ ಬರ್ತಾನ, ಹಾಲು ಕೊಡ್ಬೇಯವ್ವ ನನಗೂ ಹೊಟ್ಟೆ ಹಸ್ತತಿ ಅಂತ ಹೇಳಿ. ತುಕಾರಾಮನ ಮಗ ಮನಿಗೆ ಬಂದಾಗ ತುಕಾರಾಮನ ಮನೆಯಾಗ ಏನೂ ಇಲ್ಲ, ರೊಟ್ಟಿ ಅಲ್ಲ, ರೊಟ್ಟಿಲ್ಲ, ಹಾಲಿಲ್ಲ, ಏನು ಜ್ವಾಳಿಲ್ಲ, ಕಾಳಿಲ್ಲ, ಏನೂ ಇಲ್ಲ. ಹಾಲು ಎಲ್ಲಿದ್ದು ಕೊಡ್ಬೇಕು ಆ ತಾಯಿ? ಆಗ ತುಕಾರಾಮನ ಹೆಂಡತಿ ಗಂಡಗ್ ಬೈತಾಳ, ತುಕ್ಯಾ ಮಕ್ಳು ಅನ್ಲಿಲ್ಲ, ಹೆಂಡ್ರ ಅನ್ಲಿಲ್ಲ, ಮನಿಗ್ ಸಂಸಾರ ಅನ್ಲಿಲ್ಲ, ಮನಿಗ್ ತಂದ್ ಹಾಕ್ಲಿಲ್ಲ, ಮಗ ಹಾಲು ಕುಡಿತೀನಿ ಕೊಡು ಅಂದಾಗ ಹಾಲು ಕೊಡಾಕ ಒಂದು ವಾಟೆ ಹಾಲಿಲ್ಲ ಅಂತೇಳಿ ಗಂಡಗ್ ಬೈತಾಳ. ಆಗ ಗಂಡ ಎಲ್ಲಿ ಲಕ್ಷ ಇತ್ತು, ಎಲ್ಲಿ ಧ್ಯಾನ ಇತ್ತಪ್ಪ ಅಂತಂದ್ರ ಅವ್ನು ಬರೇ ಪಾಂಡುರಂಗ ವಿಠ್ಠಲ, ಪಾಂಡುರಂಗ ವಿಠ್ಠಲ, ಪಾಂಡುರಂಗ ವಿಠ್ಠಲ, ಅದನ್ನ ಬಿಟ್ರೆ ಮತ್ತೊಂದು ಇದ್ದೇ ಇಲ್ಲ. ಆಗ ಆತ ತುಕಾರಾಮನ ಹೆಂಡತಿ ಮನೆಯೆಲ್ಲ ಹುಡುಕಾಡ್ತಾಳ, ಮನೆಯಾಗ ಏನೂ ಇದ್ದಿದ್ದಿಲ್ಲ, ಶಿವನ ಮನೆಯಾಗಿತ್ತು, ಶಿವನ ಮನೆಯಾಗಿತ್ತು. ಆ ಶಿವನ ಮನೆ ಆದ್ರೂ ಕೂಡ ಆಗೆಲ್ಲ ನೋಡ್ತಾಳ, ಒಳಗ್ ಹೊಕ್ಕಾಳ. ಮನಿ ಒಳಗ ಒಂದು ವಾಟೆ ಜ್ವಾಳದ ಹಿಟ್ಟಿತ್ತು, ಜ್ವಾಳದ ಹಿಟ್ಟು.
ಜ್ವಾಳದ ಹಿಟ್ಟು ತಗೊಂಡು ಏನ್ ಮಾಡ್ತಾಳ, ನೀರಾಗ ಹಾಕಿ ಕಲಿಸ್ತಾಳ. ನೀರಾಗ ಹಾಕಿ ಕಲಿಸಿ ತಂದು ಆ ಮಗಗ್ ತಗೋರಪ್ಪ ಮಗನ ಹಾಲು ಕುಡಿ ಅಂತೇಳಿ ಮಗಗ್ ಕೊಡ್ತಾಳ. ಆಗ ಮಗ ಏನ್ ಮಾಡ್ತಾನಂದ್ರ, ಹಾಲು ತಂದು ಕೊಟ್ಟು, ತಾಯಿ ತಂದು ಕೊಟ್ಟಿರ್ತಕ್ಕಂಥ ಹಾಲನ್ನ ಸ್ವಲ್ಪ ಕುಡ್ದವನ ಏನ್ ಬಾಜು ಅವನ್ ಗೆಳೆಯ ಹುಡುಗಿದ್ದಲ್ಲ ಹಾಲು ಕುಡಿಯಾಕ ಅವನ್ ಬರ್ತಾನ, ಬಂದು ಕರಿತಾನ. ಬಂದು ಕರೆದು ಕೂಡಲೇ ಒಂದ್ ಅರ್ಧ ಕುಡ್ದು ಅರ್ಧ ಗ್ಲಾಸ್ನಾಗ ಇಟ್ಟು ಆಟ ಆಡಕ್ ಹೋಗ್ಬಿಡ್ತಾನ. ಅತ್ತಾಗಿಂದ ತುಕಾರಾಮ್ ಬರ್ತಾನ, ವಿಠ್ಠಲ ವಿಠ್ಠಲ ಪಾಂಡುರಂಗ ವಿಠ್ಠಲ ಅಂತೇಳಿ ಮನೆಗೆ ಬರ್ತಾನ. ಮನೆಗೆ ಬಂದು ವಾಟೆ ನೋಡ್ತಾನ, ವಾಟೆದೊಳಗೆ ಹಾಲು ಇರ್ತಾವ. ಹೆಂಡತಿನ ಕರೀತಾಳ, ಏನ ಹಾಲು ಎಲ್ಲಿಂದ ತಂದಿ, ಯಾನಿದು ಹಾಲದಾವಲ್ಲ ಇಲ್ಲೇ, ಎಲ್ಲಿಯೂ ತಗೊಂಬಂದಿ ಅಂತ ಹೆಂಡತಿ ಕೇಳಿದಾಗ ಹೆಂಡತಿ ಗಂಡಗೆ ಹೇಳ್ತಾಳೆ, ಎಲ್ಲಿ ತರಲಿ, ಎಲ್ಲಿ ಮಗ ಹಸಿದು ಬಂದಾನ ಹಾಲು ಕುಡಿತಾನ, ಒಂದಿಟ್ಟು ಹಾಲು ಕೊಡಂದ್ರೆ ಎಲ್ಲಿ ಕೊಡ್ಲ ಅಂದ್ರೆ ಎಲ್ಲಿ ಅದಾವ ಹಾಲ? ಹಾಲು ಕೊಡುವಂತ ಮಗ ಬಂದಾಗ ಮನಿಯೊಳಗಿರ್ತಕ್ಕಂಥ ಹಿಟ್ಟನ್ನು ಕಲಿಸಿ ಮಗುಗ ಹಾಲು ಕುಡಿಯಾಕ ಕೊಟ್ನಿ. ಏನ್ ಹೇಳ್ತಾನಪ್ಪ ಅಂತಂದ್ರ, ಅದು ಹಿಟ್ಟಿನ ನೀರಲ್ಲ ಹಾಲದಾವ್ ನೋಡ್ಬಾ ಅಂತ ಕರೀತಾನ. ಆಗ ಆಕಿ ಬಂದು ನೋಡಿದಾಗ ಏನ್ ಹಿಟ್ಟಿನ ನೀರ ಇತ್ತಲ್ಲ ಅದೆಲ್ಲ ಏನಾಗಿತ್ತಪ್ಪ ಅಂತಂದ್ರ ಹಾಲಾಗಿದ್ದು, ಹಾಲಾಗಿದ್ದು ನೋಡಿ, ಅವೆಲ್ಲ ಹಾಲಾಗಿತ್ತು. ಆಗ ತುಕಾರಾಮ್ ಏನು ನಾನು ಹಾಲು ಕೊಟ್ಟಿಲ್ಲ ಮಗ್ಗ, ಇದೆಲ್ಲ ಹಿಟ್ಟಿನ ನೀರ್ ಏನಾಗಿತ್ತಪ್ಪ ಅಂತಂದ್ರೆ ಹಾಲಾಗೈತಿ, ಹೆಂಗಾತಿದು ನನಗ ಗೊತ್ತಿಲ್ಲ, ಮಹಿಮಾ ಯಾರ್ದಿದು ಅಂತ ಗಂಡ ಕೇಳಿದಾಗ, ನೋಡು ಇದು ಯಾರ ಮಹಿಮಾಪ ಅಂತಂದ್ರೆ ಪಾಂಡುರಂಗನ ಮಹಿಮಾ, ವಿಠ್ಠಲನ ಮಹಿಮಾ. ಇದು ಹಿಟ್ಟು ಹೋಗಿ ಹಾಲಾತು, ಏನೂ ನೀ ಇಲ್ಲದಿದ್ರ ನಿನಗೆ ಯಾ ಭಗವಂತ ವಿಠ್ಠಲನ ನೆನೆಸು, ಎಲ್ಲಾ ನಿನಗೆ ದೊರಕಿಸ್ಕೊಡ್ತಾನ. ಅದಕ್ಕೆ ನಾ ಯಾರನ್ನ ನೆನೆಸ್ತನಪ್ಪ ಅಂತಂದ್ರೆ ಪಾಂಡುರಂಗ ವಿಠ್ಠಲ ಪಾಂಡುರಂಗ ವಿಠ್ಠಲ ಅಂತೇಳಿ ನೆನೆಸ್ತೀನಿ, ಇದೆಲ್ಲ ಭಗವಂತನ ಮಹಿಮಾ ಅಂತೇಳಿ ಹೆಂಡತಿಗೆ ತಿಳಿಸಿ ಹೇಳ್ತಾನ. ಈ ಮಾತು ಯಾಕೆ ಹೇಳಿನಪ್ಪ ಅಂತಂದ್ರೆ, ಇವತ್ತು 24 ವರ್ಷ ಶಿವಲಿಂಗಪ್ಪನ ಜಾತ್ರೆ ನಡೆದೈತಂದ್ರೆ ಸಾಮಾನ್ಯ ಅಲ್ಲ. ನೀವೆಲ್ಲರೂ ಕೂಡಿ ಶಿವಲಿಂಗಪ್ಪನ ಮೇಲೆ ನಂಬಿಕೆ ಇಟ್ಟು ನಡೆದ್ರಪ್ಪ ಅಂತಂದ್ರೆ ಬಸವಣ್ಣವ್ರು ಹೇಳ್ತಾರ ನೋಡ್ರಿ, ನಂಬರು ನೆಚ್ಚರು ಬರದೇ ಕರಿವರು, ನಂಬಲರಿಯರು ಲೋಕದ ಮನುಜರು, ನಂಬಿ ಕರೆದಡೆ ಓ ಎನ್ನನೇ ಶಿವನು, ನಂಬದೆ ನೆಚ್ಚದೆ ಬರದೇ ಕರಿವರು, ಕೊಂಬ ಮೆಟ್ಟ ಕೂಗೆಂದ ಕೂಡಲ ಸಂಗಮ ದೇವ.
ಯಾರು ಶಿವಲಿಂಗಪ್ಪನ ಮಠಕ್ಕೆ ಬಂದು ಶಿವಲಿಂಗಪ್ಪನ ಮೇಲೆ ನಂಬಿಕೆ ಇಟ್ಟು ನಡೆದ್ರಪ್ಪ ಅಂತಂದ್ರೆ ಶಿವಲಿಂಗಪ್ಪನ ನಿಮ್ಮ ಕೈ ಬಿಡುದಿಲ್ಲ. ಹೆಂಗ ತುಕಾರಾಮ ವಿಠ್ಠಲ ಪಾಂಡುರಂಗ ವಿಠ್ಠಲ ಅಂತಿದ್ದಲ್ಲ, ಹಂಗ ನೀವು ಶಿವಲಿಂಗಪ್ಪ ಶಿವಲಿಂಗೇಶ ಶಿವಲಿಂಗ ಕುಂತ್ರು ನಿಂತ್ರು ಮಲಗಿದ್ರು ಕುಂತ ಹೇಳುವಾಗ ಎಲ್ಲಾ ನೀವು ಏನ್ ಮಾಡಿದ್ರಪ್ಪ ಅಂತಂದ್ರೆ ಶಿವಲಿಂಗಪ್ಪ ಶಿವಲಿಂಗೇಶ ಅಂತ ನೆನೆಸಿದ್ರಪ್ಪ ಅಂತಂದ್ರೆ ಶಿವಲಿಂಗೇಶ ನಿಮ್ಮನ್ನ ಯಾವತ್ತೂ ಕೈ ಬಿಡುದಿಲ್ಲ. ಅದಕ್ಕೆ ಉದಾಹರಣೆ ಯಾರಪ್ಪ ಅಂತಂದ್ರೆ ನಮ್ಮ ಕುಮಾರ ಮಹಾಸ್ವಾಮಿಗಳು. ಇವತ್ತು ಕುಮಾರ ಮಹಾಸ್ವಾಮಿಗಳಿಂತ ಒಂದು ದೊಡ್ಡ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡ್ಬೇಕಾದ್ರ ಅದಕ್ಕೆ ಹಿನ್ನೆಲೆ ಯಾರ ಆಶೀರ್ವಾದಪ್ಪ ಅಂತಂದ್ರೆ ಶಿವಲಿಂಗಪ್ಪನ ಆಶೀರ್ವಾದ ಐತೆ ಅಂತ ಹೇಳಿ ಇಷ್ಟೆಲ್ಲ ನಡೆದತ್ತು, ಇಲ್ಲದಿದ್ರೆ ನಡೆಯಕ್ ಸಾಧ್ಯ ಇಲ್ಲ. ಅದಕ್ಕೆ ನಿಜವಾಗ್ಲೂ ಕೂಡ ಈ ಹುಲಿಕಟ್ಟಿ ಗ್ರಾಮಕ್ಕ ಒಂದು ಮೆರಗು ಬರಬೇಕಾದ್ರೆ, ಸುತ್ತಮುತ್ತಲಿನ ಗ್ರಾಮಗಳಿಗೆ ಒಂದು ಮೆರಗು ಬರಬೇಕಾದ್ರೆ ಇವತ್ತ ಶಿವಲಿಂಗಪ್ಪನ ಮಠ ಐತೆ ಅಂತ ಹೇಳಿ ಈ ಭಾಗಕ್ಕೆ ಒಂದು ಬೆಲೆ ಐತೆ. ಅದಕ್ಕೆ ಮೈಲಾರ ಬಸವಲಿಂಗ ಶರಣರು ಹೇಳಿದ್ರು, ಹಲವು ಮಾತೇನು ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಎಂಬುವ ಹಾಗೆ. ಅದಕ್ಕೆ ಮಹಾತ್ಮರು ಕುಮಾರ ಮಹಾಸ್ವಾಮಿಗಳು ಒಂದು ಅವ್ರು ತಮಗಾಗಿ ಹುಟ್ಟಿ ಬಂದಿಲ್ಲ. ಒಂದಿಷ್ಟು ಜನ ತಮಗಾಗಿ ಹುಟ್ಟಿ ಬರ್ತಾರ. ಅವ್ರು ಯಾರಿಗಾಗಿ ಹುಟ್ಟಿ ಬಂದಾರ ಅಂದ್ರೆ ಸಮಾಜಕ್ಕಾಗಿ ಹುಟ್ಟಿ ಬಂದಾರ. ಅವರು ಕೂಡ ಹೆಣ್ಣು ಲಗ್ನ ಆಗಬಹುದಿತ್ತು, ಮಕ್ಕಳನ್ನ ಹಿಡಿಬಹುದಿತ್ತು, ಮಕ್ಕಳಿಗಾಗಿ ದುಡಿಬಹುದಿತ್ತು. ಅದು ಅದಕ್ಕಾಗಿ ನಾ ಬಂದಿಲ್ಲ. ನಾ ಬಂದಿದ್ದು ಎದಕ್ಕಪ್ಪ ಅಂತಂದ್ರೆ ಸಮಾಜಕ್ಕೋಸ್ಕರ, ಸಮಾಜದಿಂದ ಸಮಾಜದಲ್ಲಿರ್ತಕ್ಕಂಥ ಕುಂದು ಕೊರತೆಗಳನ್ನು ದೂರ ಮಾಡೋದ್ರ ಸಲುವಾಗಿ ಭಗವಂತ ನನ್ನನ್ನು ಕಳ್ಸ್ಯಾನ ಅಂತ ಹೇಳಿ ಅವ್ರೆಲ್ಲವನ್ನ ತ್ಯಾಗ ಮಾಡಿ ಇವತ್ತು ನಿಮಗಾಗಿ ಬದುಕ್ತಾ ಯಾರಾದ್ರೂ ಇದ್ರ ಅವ್ರು ಕುಮಾರಸ್ವಾಮಿಗಳನ್ನುವುದರಲ್ಲಿ ಎರಡು ಮಾತು. ಯಾಕಂದ್ರೆ ಅವ್ರಿಗೆ ಏನೆಲ್ಲ ಆಸೆಗಳು ಇರ್ತಾವ, ಆಸೆ ಅನ್ನೋದು ಮನುಷ್ಯನಿಗೆ ಸಹಜ. ಆ ಆಸೆಗಳನ್ನೆಲ್ಲ ಬದಿಗೊತ್ತಿ ಯಾವ ರೀತಿ ಉದುಬತ್ತಿ ತನ್ನನ್ನು ಸುಟ್ಟುಕೊಂಡು ಇನ್ನೊಬ್ಬರಿಗೆ ಸುವಾಸನೆಯನ್ನು ಕೊಡ್ತೈತಲ್ಲ, ಆ ರೀತಿಯಲ್ಲಿ ಕುಮಾರಸ್ವಾಮಿಗಳು ಏನು ಮಾಡಿದ್ರಪ್ಪ ಅಂತಂದ್ರೆ ಇವತ್ತು ತಮ್ಮ ಶರೀರವನ್ನು ಸುಟ್ಟುಕೊಂಡು ನಿಮಗ್ ಬಂದಿರತಕ್ಕಂಥ ತೊಂದರೆಗಳನ್ನು ದೂರ ಮಾಡ್ತಕ್ಕಂಥ ಕೆಲಸವನ್ನ, ಕಾರ್ಯವನ್ನ ಯಾರು ಮಾಡಕತ್ತಾರ ಅಂತಂದ್ರೆ ಕುಮಾರ ಮಹಾಸ್ವಾಮಿಗಳು. ಇವತ್ತು ಅವ್ರ ಇತಿಹಾಸದಾಗ ಉಳಿದ್ರು. ಎಲ್ಲಾರು ಕಟ್ಟಿದ ಮಠಕ್ಕೆ ಸ್ವಾಮಿಗಳಾಗ್ತಾರ. ಕುಮಾರ ಸ್ವಾಮಿಗಳು ಬಯಲಾಗ ಬಂದ್ರು. ಬಯಲಾಗ ಬಂದು ಇವತ್ತು ಭವ್ಯವಾಗಿರ್ತಕ್ಕಂಥ ನಿರ್ಮಾಣವನ್ನು ಮಾಡಿದ್ರು. ಇನ್ನೇ ನಾನು ಮಠಕ್ಕ ಆಗಿ ಇಷ್ಟೆಲ್ಲ ಮಾಡಿನ ಕರೆ, ಆದ್ರೆ ಮಠ ಖಾಲಿ ಇರಬಾರ್ದಲ್ಲ ಅಂತ ತಿಳ್ಕೊಂಡು ಈಗ ನೀವ್ ಏನ್ ಮಾಡ್ತೀರಿ? ಮಕ್ಕಳನ್ನ ಹಿಡಿತೀರಿ, ಮಕ್ಕಳ ಲಗ್ನ ಮಾಡಿದ್ರೆ ನಮ್ ಕೆಲಸ ಮುಗೀತೆ ಅಂತ ತಿಳ್ಕೊಂತೀರಿ. ಹಂಗ ಮಠದ್ದು ಒಂದು ಪರಂಪರೆ ಐತಿ. ಮಠ ಮುಂದುವರಿಬೇಕಾದ್ರ ಮುಂದೆ ಒಬ್ಬ ಗುರು ಬೇಕಲ್ಲ. ಗುರು ಯಾವ ರೀತಿ ಬೆಳೀತಾನ ಅನ್ನೋದು ಗುರು ತನ್ನ ಶಿಷ್ಯ ಯಾವ ರೀತಿ ಬೆಳಿತಾನ ಅನ್ನೋದು ತಾ ಇದ್ದಾಗ ನೋಡ್ಬೇಕಂತ. ಮಗ ಬೆಳೆದಪ್ಪ ಅಂತಂದ್ರ ತಂದಿಗೆ ಹೆಂಗ ಖುಷಿ ಇರ್ತತ್ತಲ್ಲ, ಹಾಲು ಕುಡ್ದಷ್ಟು ಸಂತೋಷ ಆಕತ್. ಅದ ಮಗ ಉಡಾಳ ಆದ್ರ ತಂದಿಗೆ ಬೇಜಾರಾಕೈತಿ. ಹಂಗ ತಮ್ಮ ಉತ್ತರಾಧಿಕಾರಿಗಳನ್ನ ಇವತ್ತು ತಾವು ಬಿಟ್ಕೊಂಡಿದ್ದಾರೆ. ಅಂತ ಉತ್ತರಾಧಿಕಾರಿಗಳನ್ನ ಬೆಳೆಸ್ತಕ್ಕಂಥ ಕರ್ತವ್ಯ ಬರೀ ಸ್ವಾಮಿಗಳದಷ್ಟ ಅಲ್ಲ, ಅದ್ರ ಜೊತೆಗೆ ಭಕ್ತರದು ಕೂಡ ಕರ್ತವ್ಯ ಇರ್ತತಿ. ಭಕ್ತರು ಕೂಡ ಆ ಜವಾಬ್ದಾರಿಯನ್ನ ಹೊತ್ಕೋಬೇಕು. ಅವರು ಓದತಕ್ಕಂಥ ಕೆಲಸವನ್ನ, ಅವ್ರಿಗೆ ಸಂಸ್ಕಾರ ಕೊಡ್ತಕ್ಕಂಥ ಕೆಲಸವನ್ನ ನೋಡ್ರಿ. ಕುಮಾರ ಸ್ವಾಮಿಗಳು ತಮ್ಮ ಬಂಧು ಬಳಗ, ಇವತ್ತಿನ ಮಠಮಾನ್ಯಗಳು ಹೆಂಗಾಗ್ಯಾವಪ್ಪ ಅಂತಂದ್ರೆ ತಮ್ಮ ತಮ್ಮ ಸಂಬಂಧಿಕರನ್ನ ಮಠಕ್ಕೆ ಬಿಟ್ಕೊಳ್ಳುವಂತ ಒಂದು ಪರಂಪರೆ ಇವತ್ತು ಬಂದದ್ದು. ಆದ್ರೆ ಇವತ್ತಿನ ಕುಮಾರ ಸ್ವಾಮಿಗಳು ತಮ್ಮ ರಕ್ತ ಸಂಬಂಧ ಅಲ್ಲ, ತಮ್ಮ ಬಳಗ ಅಲ್ಲ, ಅಣ್ಣನ ಮಗ ಅಲ್ಲ, ತಮ್ಮನ ಮಗ ಅಲ್ಲ, ತನ್ನ ಮಠದೊಳಗ 24 ವರ್ಷ ಕೂಡ ಸೇವಾ ಮಾಡಿರ್ತಕ್ಕಂಥ ಸೇವಾ ನಮ್ಮ ಒಬ್ಬ ಶಿಷ್ಯನ ಮಗನನ್ನ ಮಠದ ಉತ್ತರಾಧಿಕಾರಿ ಮಾಡ್ಯಾರಂತಂದ್ರ ಇವತ್ತು ಎಂತಾದ್ರಿ ಇದು, ಎಂತಾದ್ರು. ಅದಕ್ಕೆ ನಿಜಕ್ಕೂ ಕೂಡ ಇವತ್ತ ಅವನ ಹೆಸರು ನೋಡ್ರಿ, ನಿಜ ಇವರು ಕುಮಾರಸ್ವಾಮಿಗಳು, ಆ ಮರಿ ಹೆಸರ ಶಿವಯೋಗಿ. ಅಥಣಿ ಮುರುಗೇಂದ್ರ ಶಿವಯೋಗಿಗಳಾಗಿ ಹೋದ್ರು. ಆ ಮುರುಗೇಂದ್ರ ಶಿವಯೋಗಿಗಳನ್ನ ಹೆಸರು ಇಟ್ಟುಕೊಂಡಿರ್ತಕ್ಕಂಥ ಹುಲಿಕಟ್ಟಿ ಮಠದ ಉತ್ತರಾಧಿಕಾರಿ ಶಿವಯೋಗಿ ಶಿವನ್ ರೂಪದಲ್ಲಿ ಈ ಭಾಗಕ್ಕೆ ಅವತರಿಸ್ತಾ ಇದ್ದಾನೆ. ಆ ಅವತರಿಸಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಠವನ್ನು ಬೆಳೆಸಲಿ, ಆ ಎಲ್ಲ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ, ಯಾಕಂದ್ರೆ ಸಮಯ ಬಹಳ ಆಗೈತಿ. ನಾ ಹಂಗ ಮಾತಾಡ್ಕೊಂತ ಹೋದ್ನಿ ಅಂದ್ರೆ ಟೈಮ್ ಭಾಳ ಆಕತಿ. ಒಂದು ಸಲ ಹಿಂಗ ಆಗೈತಿ, ಜೋರ್ ಕಾರ್ಯಕ್ರಮ ನಡೆದಿತ್ತು, ಒಬ್ರಾಗನ ಒಬ್ರು ಮಾತಾಡಕತ್ತಿದ್ರು, ಎರಡು ಇವ್ರೇನು ಮುಗಿಸುದಲ್ ತಗೋ ಅಂತ ಹೇಳಿ ಹಿಂಗೇನು ಕಾರ್ಯಕ್ರಮ ಕೇಳಕ್ ಬಂದಿರ್ತಾರಲ್ಲ, ಅದ್ರಾಗ ಒಬ್ಬ ಬಂದೂಕ್ ಹಿಡ್ಕೊಂಡು ಎದ್ ನಿಂತಂತ. ಆಗ ಮಾತಾಡಕತ್ತಿದಾರು, ಇಲ್ಲಪ್ಪ ನಾ ಮುಗಿಸ್ತೀವು, ನೀ ಬಂದು ಕೇಳಿಸು ಅಂದ್ರಂತ. ಇಲ್ರಿ, ನೀವು ಮಾತಾಡ್ರ ಮಾತಾಡ್ರಿ, ನಿಮ್ಮನ್ನ ಇಲ್ಲಿ ಕರ್ಕೊಂಡು ಬಂದು ಯಾರು ಹಚ್ಚಾರಲ್ಲ ಅವ್ರಿಗೆ ಇದು ಬಂದೂಕ ಅಂದಂತ. ಅದಕ್ಕೆ ಹಂಗೇನು ಮಾಡೋದು ಬೇಡ. ಇನ್ನು ಮುಂದೆ ಪೂಜ್ಯರ ಆಶೀರ್ವಚನ ಮಾಡ್ಯಾರದರ, ಆ ಪೂಜ್ಯರ ಆಶೀರ್ವಚನ ಕೇಳಿ.